ಏ ಯಾಕಲ್ಲ ಪಾಪ?
ಅಜ್ಜಿ, ನನಗೆ ಕತ್ತು ಜಾಸ್ತಿ ನೋಯ್ತೈತೆ ಕಣಜ್ಜಿ, ಆಸ್ಪತ್ರೆಗೆ ಹೋಗೋಣ ಬಾರಜ್ಜಿ.
ಆಹಾಹಾ, ಇದ್ಯಾ ನೀನು ತಂಟ್ಲು? ಆಹಾ, ನೆಟ್ಟು ಮನಿ ಕೆಮ್ದಂಗೆ ಒಳ್ಳೆ ಎಮ್ಮೆಗೊಡ್ಡು ಉಳ್ಳಾಡ್ದಂಗೆ ಉಳ್ಳಾಡಿರೆ ಕತ್ ನೋಯತ್ ಕಮ್ದು ಇನ್ನೇನ್ ಮತ್ತೆ? ಆಹಾಹಾ, ನೀನೇ ಬಲ್ ಮೋಟ ಅಂದ್ರೆ ಬಲ್ ಮೋಟ. ಆಹಾಹಾ, ಈಟೇಟ್ ಇದ್ಯಾ, ಏನ್ ಅವತಾರ ಆಡ್ತೀಯ?
ಅಜ್ಜಿ, ನೀನ್ ನನ್ನ ಹಿಂಗೆ ಬೈತಿರ್ತೀಯ, ಆಸ್ಪತ್ರೆಗೆ ಕರ್ಕೊಂಡು ಹೋಗ್ತೀಯ ಇಲ್ವ? ಕೈಯೆಲ್ಲ ಭುಜ ಎಲ್ಲ ನೋಯ್ತಾವ್ ಕಣಜ್ಜಿ, ಕತ್ತೆತ್ತಕ್ಕಾಗಲ್ಲ, ಊರಾಗೆಲ್ಲ ಆಡಿಸ್ಕೊಂತಾರೆ, ಯಾಕಲ್ಲ ಚಿಂಟು ಕತ್ತಂಗಿ ಕೆಣೋತಿದ್ಯಾ ಅಂತಾರೆ ಕಣಜ್ಜಿ. ಎದ್ರಿಗ್ ಬಂದ್ರೆ ಯಾರ ಮಕ್ಕನ ನೋಡಕ್ಕಾಗಲ್ಲ ಕಣಜ್ಜಿ.
ಈಗಳ ಪಾಪ, ನಿನಗೊಂದೀಟ್ ಭಯ ಭಕ್ತಿ ಇಲ್ಲ ಕಣ. ಆಹಾಹಾಹಾ. ಹ್ಮ್, ಏನ್ ದುಡ್ಡು ಕುಕ್ಕಿಸ್ತವೆ? ಹ್ಮ್, ಏನ್ ಪಾಪ ಎಣ್ಸ್ ಎಣ್ಸ್ ಕೊಡ್ತಾನೆ ನಮ್ಮ ಅಜ್ಜಿ ಕೆಮ್ಲಿ ಅಂತಂದು. ಈಟೀಟಕ್ಕೂ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ಬೇಕಂತಿ. ಹ್ಮ್.
ಅಜ್ಜಿ, ನಿನಗೆ ನನ್ಕಿನ್ನ ದುಡ್ಡೇ ಇಂಪಾರ್ಟೆಂಟ್ ಅಜ್ಜಿ. ಅಯ್ಯಯ್ಯಮ್ಮ, ಕತ್ತು ನೋಯ್ತೈತಪ್ಪ ದೇವ್ರೇ. ನಾನು ಗೋವಿಂದ ಅಂತೀನಿ ಹಿಂಗೆ, ನೀನೇ ನನ್ನ ಆಸ್ಪತ್ರೆಗೆ ಕರ್ಕೊಂಡು ಆಗ್ಲಿಲ್ಲ ಅಂದ್ರೆ.
ಅಪ್ಪ ಸ್ವಾಮಿ, ನಡಿಯಪ್ಪ ಹೋಗೋಣ ಪುಣ್ಯಾತ್ಮ. ಆ ನಡಿ.
ಅಜ್ಜಿ, ನನಗೆ ನಡಿಯಕ್ಕಾಗಲ್ಲ ಕಣಜ್ಜಿ, ಎತ್ಕೊಳ್ಳಜ್ಜಿ ನನ್ನ.
ಎಲೆ ಏ, ನಾನು ಏನ್ ಮಾಡ್ಕೊಂಡಿದ್ದೆ? ಏನ್ ಅರೆ ಹುಡುಗಿ ಮಾಡ್ಕೊಂಡಿದ್ದೆ ನನ್ನ? ಎತ್ಕೊಂಬೇಕಂತಿ. ನೀನೇನ್ ಪಾಪ ಸಣ್ಣ ಮಗ ನೋಡು, ಅದಕ್ಕೆ ಎತ್ಕೊಂತಾರೆ. ಮುಚ್ಕೊಂಡ್ ನಡಿಯ.
ಪ್ಲೀಸ್ ಕಣಜ್ಜಿ, ನನ್ನ ಕೈಲಾಗಲ್ಲ ಕಣಜ್ಜಿ.
ಪಾಪ ನಿಧಾನಕ್ಕೆ ನಡ್ಕೊಂಡು ಹೋಗೋಣ ನಡಿಯಪ್ಪ, ಇಲ್ಲಾಂದ್ರೆ ಯಾರವನ ಗಾಡಿ ಬಂದ್ರೆ ತಡಕೊಂಡು ಹೋಗೋಣ. ನನ್ನ ಕೈಲಿ ಆಗಲ್ಲಪ್ಪ ಸ್ವಾಮಿ, ನೀನು ಒಳ್ಳೆ ಬೂದ್ ಗುಂಬ್ಳಕಾಯಿ ಇದ್ದಂಗೆ ಇದೆಯಾ, ನನ್ನ ಕೈಲಿ ಎತ್ಕೊಂಬಕ್ಕಾಗಲ್ಲಪ್ಪ.
ನೀನು ಗುಂಡಜ್ಜಂತಿ ಯಾರ ಹೆಸ್ರಿಕ್ಕಿರೋ ನಿನ್ನ? ಆ, ಗುಂಡಮ್ಮ ಆಗಿ ನಾನು ಎತ್ಕೊಂಬಕ್ಕಾಗಲ್ಲ ನಿನ್ನ ಕೈಲಿ. ಆ, ಸರಿ ನಡಿ. ಅಯ್ಯಯ್ಯಮ್ಮ, ಅಯ್ಯಯ್ಯೋ.
ಈ ಹುಡುಗಂದಂತೂ ದಿನ ಇದೇ ರಂಕ್ಲಾತತ್ತ, ಒಂದಲ್ಲ ಒಂದು ಮಾಡ್ಕೊಂತೈತಿ. ಏ, ಏನು ಒಂದ್ ರೂಪಾಯಿ ದುಡ್ಡಿರಲ್ಲ ಮನೆಗೆ, ಹಂಗ್ ಮಾಡ್ತೈತಿ.
ಅಯ್ಯಯ್ಯಮ್ಮ, ಅಯ್ಯಯ್ಯೋ. ಹಾಳಾದ ಒಂದ್ ಗಾಡಿನೂ ಬರಲ್ಲ, ಮಾಮೂಲಿ ಟೈಮಾಗೆ ಬರೋ ಅಂತ ಓಡಾಡ್ತಾವಿ. ಆ,
ಇತ್ಲಾಗಿಂದ ಒದ್ರೆ ಹೆಂಗಿರ್ಬೇಕು? ಓಹ, ಸುಮ್ನೆ ನಡೀತೀಯ ಇಲ್ವೇ? ಆಹಾಹಾಹಾಹಾ, ಏನ್ ರಾಗ ಹೇಳ್ಕೊಂಡ್ ಹೋಗ್ತಾನೆ ರೋಡಾಗಿ.
ಈ ಅಜ್ಜಿಗ್ ನನ್ ಮೇಲೆ ಪ್ರೀತಿನೇ ಇಲ್ಲ. ಹಾಗಳಪ್ಪ, ಯಾಕಪ್ಪ ಚಿಂಟು, ಯಾಕೋ ಎಲ್ಲಿಗೆ ಹೋಗ್ತಿದ್ಯೋ ಹಿಂಗೆ? ತಲೆ ಬಗ್ಸ್ಕೊಂಡಿದ್ಯಾ, ಕೆಳಕ್ಕೆ ಏನಾತು?
ಅಲ್ವೇ ಅಮ್ಮಣ್ಣಿ, ಈ ಹುಡ್ಗ ನೆಟ್ಟಗ್ ಮನೆ ಕೇಳ್ಬೇಕ ಇಲ್ವಾ? ರಾತ್ರಿ ಹೊತ್ತು ಎಮ್ಮೆ ಗೊಡ್ಡು ಉಳ್ಳಾಡ್ದಂಗ್ ಉಳ್ಳಾಡ್ತೈತ್ ಕಣೆ. ಒಂದ್ ಈಟು ನಿಟ್ಟಿಲ್ಲ ಮೈ ಮೇಲೆ. ಏನು ಅತ್ಲಾಗ ಒಳ್ಳಾಡಿದ್ದು ಇತ್ಲಾಗ ಒಳ್ಳಾಡಿದ್ದು, ಅದು ಈ ಕತ್ತು ಉಣ್ಕಿಸ್ಕೊಂಡ್ಬಿಟ್ಟೈತಿ ಬೆಳಗ್ಗೆ. ಏನ್ ಪಾ ಪರ್ದಾಡ್ತೈತಿ ಉಣ್ಕಿಸ್ಕೊಂಡ್ ಅಜ್ಜಿ ಅಜ್ಜಿ ಅಂತ ಬಡ್ಕೊಂಬೈತಿ. ಇವಾಗ ತಡ್ಕೊಂಬಕ್ಕಾಗ್ತಿಲ್ಲ ನೋವಿಗೆ, ಅದಕ್ಕೆ ಆಸ್ಪತ್ರೆ ಕರ್ಕೊಂಡೋಗ ಅಜ್ಜಿ ಅಂತೈತಿ.
ಅಲ್ವಪ್ಪಯ್ಯ, ಅಜ್ಕಟ್ಟ ಮನಿಕೆ ಬೇಕ ಹೆಂಗ? ಆ ಏನೋ ನೀನು ಒಳ್ಳೆ ಸಣ್ಣ ಹುಡ್ಗನೆ ಹೇಳ್ಕೊಡಕ್ಕೆ. ಅದೇ ಸುಮ್ಮನೆ ಇರ್ತೀಯ ಇಲ್ವಾ ನೋಡು. ಹ್ಞೂ, ನಿನಗೆ ನನ್ನಂಗೆ ಕತ್ತು ಕುಸುಕಬೇಕಿತ್ತು, ಗೊತ್ತಾಗಿರೋದು ನನ್ನ ನೋವು ಏನು ಅಂತಂದು. ಯಾಟ್ ಪಾಟ್ ಬೀಳ್ತಿದ್ದೀನಿ ಅಂತ ನನಗೆ ಮಾತ್ರ ಗೊತ್ತು. ನಾನು ಆಸ್ಪತ್ರೆಗೆ ಹೋಗುವ ಫಸ್ಟ್ ಇಂಜೆಕ್ಷನ್ ಹಾಕಿಸ್ಕೋಬೇಕಂತ ತಾಯಿ, ನಾನು ಹೋಗ್ತೀನಿ. ಅಜಯ್ ಬಾರಜ್ಜಿ.
ನೋಡಿ ಅಮ್ಮಣ್ಣಿ, ಈ ಹುಡ್ಗಂದ ಯೋಟ್ ರೋಕ್ ಮಾಡ್ತೈತಿ.
ಅಯ್ಯೋ, ಏನ್ ಮಾಡಕತ್ತೈತಿ ಗುಂಡಜ್ಜಿ, ಕರ್ಕೊಂಡು ಹೋಗ್ ಬಾ.
ಹಾ ಹೇಳಪ್ಪ, ಏನಾಯ್ತು ನಿನಗೆ? ಇಲ್ಲ ನೋಡಿಲ್ಲಿ ನಮ್ಮ ಅಕ್ಕ ನೋಡು.
ಡಾಕ್ಟ್ರೇ, ನನಗೆ ನಿಮ್ಮ ಅಕ್ಕ ನೋಡಕ್ಕಾಗಲ್ಲ. ನನಗೆ ಕತ್ತು ನೋಯ್ತೈತೆ, ನರ ಹಿಡ್ಕೊಂಡ್ಬಿಟ್ಟೈತೆ. ಬೆಳಗ್ಗೆ ನನ್ನ ಕತ್ತು ಚಟ್ ಅಂತು.
ಸರಿ ಆಯ್ತು, ಏನ್ ತಿಂದಿದ್ದೆ?
ಮೂಲಂಗಿ ಚಟ್ನಿ, ಮೂಲಂಗಿ ಸಾರು ತಿಂದಿದ್ದೆ.
ಮೂಲಂಗಿ ಜಾಸ್ತಿ ತಿನ್ಬೇಡಪ್ಪ.
ಯಾಕ್ ಡಾಕ್ಟ್ರೇ?
ಮೂಲಂಗಿ ಗ್ಯಾಸ್ಟ್ರಿಕ್ ಒಳ್ಳೇದು, ಆದ್ರೆ ಜಾಸ್ತಿ ತಿನ್ಬಾರ್ದು. ಗ್ಯಾಸ್ಟ್ರಿಕ್ನ ಅದು ಹೆವಿ ಇದು ಮಾಡ್ತೈತೆ. ಗ್ಯಾಸ್ಟ್ರಿಕ್ಕು ಪಿತ್ತ ಇಂಥದ್ದಿದ್ರೇನೆ ಆಗ್ಲಾಗ್ಲ ಕತ್ತಿಡ್ಕೊಂಬದು.
ಆ ಏನ್ ಡಾಕ್ಟ್ರೇ, ನೀ ಏನ್ ಅಂದಿದ್ದು? ಮೂಲಂಗಿ ಸಾರು ಜಾಸ್ತಿ ತಿನ್ಬಾರ್ದೆ?
ಮೂಲಂಗಿ ಒಳ್ಳೇದೇ ಕಣಮ್ಮ, ಆದ್ರೂ ಅತಿ ಆದ್ರೆ ಅಮೃತನ ವಿಷ ಅಂತ ಕೇಳಿಲ್ವೇ? ಅದೊಂದ್ ಸ್ವಲ್ಪ ಗ್ಯಾಸ್ಟ್ರಿಕ್ ಎತ್ತಾಗ್ತೈತಿ.
ಇನ್ನು ಬೈರಿ ಡಾಕ್ಟ್ರೆ, ಆಳ ಮೂಳ ತಿನ್ಕೊಂಡ್ ಬತೈತೆ. ಸ್ಕೂಲಿಗೆ ಹೋಗಿತ್ತಾಗೆಲ್ಲ ಪಾನಿಪುರಿ ಅಂತ ಯಾತ್ಯಾತ ತಿನ್ಕೊಂಡ್ ಬತೈತೆ. ಗ್ಯಾಸ್ಟ್ರಿಕ್ ಎತ್ತಾಗ ತಿನ್ನೇನು, ಯಾವಾಗ್ಲೂ ಊಸ್ ಬಿಡ್ತಲೇ ಇರ್ತೈತಿ ಒಂದು ಒಂದ್ ದರ ಬರ್ರ ಅಂತಂದು.
ದೇವರ ಕೊಟ್ಟ ಪಿಪಿ, ನಾನೇನ್ ಮಾಡೋಣ? ಹಂಗಂತಂದು ತಿನ್ಬಾರ್ದೆ.
ಜಾಸ್ತಿ ತಿನ್ಬೇಡಪ್ಪ ಪಾನಿಪುರಿ ಗೋಬಿ ಇಂಥವೆಲ್ಲನ, ಬೇಗ ಹೊಟ್ಟೆ ಹಾಳು ಮಾಡ್ಕೊಂತೀಯ.
ಡಾಕ್ಟ್ರೆ, ನೀವ್ ಹಿಂಗೆ ಮಾತಾಡ್ತಿರ್ತೀರ, ನನಗೆ ಇಂಜೆಕ್ಷನ್ ಕೊಡ್ತೀರ, ನನಗೆ ಕತ್ ನೋವು ತಡ್ಕೊಂಬಕ್ ಆಗ್ತಿಲ್ಲ ನನಗೆ.
ಅಯ್ಯೋ ಡಾಕ್ಟ್ರೇ, ಈ ಹುಡುಗ ಒಂದು ನನ್ಗೆ ಹಿಂಸೆ ಕೊಡ್ತು ಅಂದ್ರೆ ಕೊಡ್ತು. ಬೆಳಗ್ಗೆ ವಾಂತಿನೂ ಮಾಡ್ಕೊಂಬತೈತಿ, ಬೇದಿನೂ ಮಾಡ್ಕೊಂಬತೈತಿ. ಯಪ್ಪ ದೇವ್ರೆ, ನನ್ನ ಕೈಲಾಗ್ಲಿಲ್ಲಪ್ಪ ನೋಡಕ್ಕಿ. ಆಮೇಲೆ ಅತ್ಲಾಗ ಹೋಗ್ತೀನಿ ಅಂತಂದು ಹೋಗಿ ತಿರ್ಗ ಬಂದು ಬಾರಜ್ಜೆ ನನ್ನ ಆಸ್ಪತ್ರೆ ಕರ್ಕೊಂಡು ಹೋಗು ಅಂತೈತಿ. ಏನ್ ಮಾಡೋಣ, ದಿನ ಒಂದೊಂದು ತಂಟ್ಲು ಮಾಡ್ಕೊಂತೈತಿ ಹುಡ್ಗ.
ಏನ ನಿಮ್ಮ ಅಜ್ಜಿಗೆ ಜಾಸ್ತಿ ಹಿಂಸೆ ಕೊಡ್ತೀಯ, ಪಾಪ ವಯಸ್ಸಾಗಿರೋ ಜೀವಕ್ಕೆ.
ನನ್ನ ಕೈಲಿ ಆಗ್ತಿಲ್ಲ, ನಾನು ಸುಮ್ಮನೆ ಕಣ್ಣು ಮುಚ್ಕೊಂಡು ಮನಿಕೆಂಬಿಡ್ತೀನಿ ನೋಡ್ರಿ ಅಷ್ಟೇ ಇಲ್ಲೇನಿ.
ಸರಿ ಆಯ್ತು, ಆ ಕಡೆ ತಿರಿಕ.
ಯಪ್ಪ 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 ಯಪ್ಪ, ತಿರಿಕೆಮ್ಮಕ್ಕಾಗಲ್ಲಪ್ಪ ಒಂದ್ ಮಗಳಿಂದ ಇನ್ನೊಂದ್ ಮಗಳಿಗೆ. ಕತ್ತು ನೋವು ಅಂದ್ರೆ ನೋವು ಆಗ್ಬಿಟ್ಟೈತ್ ನನಗೆ. ಅಯ್ಯ, ಅಯ್ಯ, ಅಮ್ಮ. ನಿಧಾನ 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 ಕೊಡ್ರಿ ಇಂಜೆಕ್ಷನ್.
ಇವಾಗ ಈ ಒದ್ದಾಡ್ಬೇಡ, ಒದ್ದಾಡಿರೆ ಏನಲ್ಲ ಸೂ ಸೂಜಿ ಕುಂಡಿಕೆ ಮುರ್ಕೊಂಬೈತೆ ಅಷ್ಟೇ.
ಅಯ್ಯಪ್ಪ, ಆಮೇಲೆ ಹಂಗ್ ಮಾಡ್ಬಿಟ್ಟಿರ, ಆಮೇಲೆ ಕುಂಡೆಗೆ ಸೂಜಿ ಮು- ಮುರ್ಕೊಂಡ್ರೆ ನಾನು ಯಾರ್ ತಕ ಹೋಗಿದ್ನಿ ಬಗಿರಿ ಅಂತಂದು.
ಸರಿ ನಡಿಯಮ್ಮ, ಮಾತ್ರೆ ಬರ್ಕೊಡ್ತೀನಿ, ಮತ್ತೀಗ ಒಂದು ಆಯಿಲ್ಮೆಂಟ್ ಬರ್ಕೊಡ್ತೀನಿ, ತಗೊಂಡ್ ಬರ್ರಿ ಮೆಡಿಕಲಾಗ ಹೋಗಿ. ಅಲ್ಲಿವರೆಗೂ ಇಲ್ಲೇ ಮನೆ ಕೆಂಬ್ಲಿ.
ಸರಿ ಡಾಕ್ಟ್ರೆ, ಆಯ್ತು.
ನನಗಿದು ಬೇಕಿತ್ತ ಚಿಂಟು.